ಮಾಡಿರ್ತಕ್ಕಂಥ ನಾವು ಮೊದಲನೇ ರಥ ಶ್ರೀ ಎಚ್ಚರೇಶ್ವರ ಸ್ವಾಮಿಯ ದೇವಸ್ಥಾನ ನರಬೆಂಚಿಗೆ ಮಾಡಿಕೊಟ್ಟಿರ್ತಕ್ಕಂಥ 15 ಅಡಿ ರಥ. ಇದಕ್ಕೆ ಒಂದು ವರ್ಷ ಸಮಯ ಆಗಿದೆ. ಈಗ ಅನೇಕ ಮಠ ಮಂದಿರಗಳು ಸನ್ಮಾನಿಸಿ ಅನೇಕ ಪ್ರಶಸ್ತಿ ಫಲಕಗಳನ್ನು ಕೊಟ್ಟಿದ್ದಾರೆ. ವರ್ಚುವಲ್ ಯೂನಿವರ್ಸಿಟಿಯ ಚೆನ್ನೈ ಇವರು ಕೊಡಮಾಡುವ ಡಾಕ್ಟರೇಟ್ ಅವಾರ್ಡ್ ಕೂಡ ನಮಗೆ 2019ರಲ್ಲಿ. ಈ ಒಂದು ರಥ ಕಾರ್ಯವನ್ನು ಗಮನಿಸಿ ತಮ್ಮ ತಮ್ಮ ಪತ್ರಿಕೆಯಲ್ಲಿ ಈ ರೀತಿ ನಮಗೆ ಪ್ರಚಾರವನ್ನು ಕೊಟ್ಟಿದ್ದಾರೆ. ಅವರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಶ್ರೀ ತಿಂತಿನಿ ಮೌನೇಶ್ವರ ರಥ 41 ಅಡಿ ರಥ ಎತ್ತರ, ಇದು ಕಲ್ಲಿನ ಚಕ್ರವನ್ನು ಹೊಂದಿರತಕ್ಕಂಥದ್ದು, ಕರ್ನಾಟಕದಲ್ಲಿ ಅತ್ಯಂತ ಎತ್ತರವಾದಂಥ ರಥ. ರಥ ಕಾರ್ಯಕ್ಕೆ ನಮಗೆ ಪ್ರೇರಣಾ ಶಕ್ತಿ ನಮ್ಮ ಕುಲಸ್ವಾಮಿ ಶ್ರೀ ಎಚ್ಚರೇಶ್ವರ ಸ್ವಾಮಿಯ ದೇವಸ್ಥಾನದ ನರಬೆಂಚಿಯ ಗ್ರಾಮದ ನಾವು ಮೊಟ್ಟ ಮೊದಲು ರಥವನ್ನು ಮಾಡಿಕೊಟ್ಟಿರ್ತಕ್ಕಂತಹ ಶ್ರೀ ಎಚ್ಚರ ಸ್ವಾಮಿಯ ಭಾವಚಿತ್ರ ಇದು.
ಈ ರಾಜ್ಯ ಪ್ರಶಸ್ತಿಯನ್ನು ನಮ್ಮ ಸಮಾಜದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ರಾಜ್ಯದಲ್ಲೇ ಇಂಥ ಸಣ್ಣ ಪ್ರಮಾಣದಾಗ ಬೆಳೆದು, ಒಂದು ಬಡತನದಲ್ಲೇ ಬೆಳೆದು ಇವರು ವಿದ್ಯಾಭ್ಯಾಸ ಮಾಡಿ ಈ ಮಟ್ಟಕ್ಕೆ ರಾಜ್ಯದ ಪ್ರಶಸ್ತಿಯನ್ನು ಪಡೆದಂಥ ಶ್ರೀಯುತ ಪರಶುರಾಮ್ ಪವಾರರಿಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಹಾಗೂ ವಂದನೆಗಳನ್ನು ಹೇಳ್ತಾ ಇದ್ದೀನಿ. ನಮ್ಮ ರಾಜ್ಯದಲ್ಲಿ ಮರದ ಕೆಲಸಗಳನ್ನು ಬಹಳಷ್ಟು ಜನ ಶಿಲ್ಪಿಗಳು ಮಾಡ್ತಾ ಇದ್ದಾರೆ ಹಾಗೂ ಕಬ್ಬಿಣದ ಕೆಲಸ ಮಾಡೋರು ಮೊಟ್ಟ ಮೊದಲನೇ ಬಾರಿ ರಾಜ್ಯದಲ್ಲಿ ಇವರು ಪ್ರಾರಂಭಿಸಿ ಈ ಮಟ್ಟಕ್ಕೆ ಯಶಸ್ವಿಯಾಗಿದ್ದಾರೆ. ಹಾಗೂ ರಾಜ್ಯ ಅಲ್ಲದೆ ಹೊರ ರಾಜ್ಯಗಳಿಗೂ ಇವರ ರಥಗಳಿಗೆ ಬೇಡಿಕೆ ಇದೆ ಹಾಗೂ ರಾಜ್ಯ ಮತ್ತು ಹೊರ ರಾಜ್ಯಗಳಿಂದಲೂ ಬೇಡಿಕೆ ಬರ್ತಾ ಇದೆ. ಈ ಸಮಾಜದಲ್ಲಿ, ನಮ್ಮ ಸಮಾಜದಲ್ಲಿ ಬಹಳಷ್ಟು ಜನ ಕಂಬಾರಿಕೆಯನ್ನು ಮಾಡ್ತಾ ಇದ್ದಾರೆ. ಅವರು ಈ ಮಟ್ಟಕ್ಕೆ ಬೆಳಿಬೇಕಂತ ನನ್ನ ಆಸೆ. ಅವರು ಬೆಳೀಲಿ, ಮುಂದಿನ ಪೀಳಿಗೆಗೂ ಒಂದು ಮಾರ್ಗದರ್ಶ ಪರಶುರಾಮ್ ಪವಾರಿಂದ ಆಗಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ನಮ್ಮ ಪರಶುರಾಮ ಅವರ ಬೀಗರಾದ್ರೆ ಅಳಿಯಂದರು ಅವರು ಪರಶುರಾಮರು ರಥಶಿಲ್ಪಿ ಮಾಡೋರು. ಅವರಿಂದ ನಮ್ಮ ಎಲ್ಲ ಕಮ್ಮಾರ ಸಮಾಜಕ್ಕೂ ಒಂದು ಹೆಸರು ಬಂದೈತೆ ಸರ್.
ಇವತ್ತು ನಾವು ಕಂಬಾರ ಕೆಲಸವನ್ನ ಇಷ್ಟ ರೀತಿಯಲ್ಲಿ ಮಾಡ್ತಾ ಇದ್ದೇವೆ ಅಂದ್ರೆ ಇದು ಕರ್ನಾಟಕದಲ್ಲಿ ನಮ್ಮ ಕಂಬಾರಿಕೆ ಕೆಲಸವನ್ನು ಬಹಳ ಕಡಿಮೆ ಆಗಿಬಿಟ್ಟಿದೆ. ಆದ ಕಾರಣ ಇವತ್ತು ನಮ್ಮ ಮಾಮರಾದರಂತ ಇವತ್ತು ರಥಶಿಲ್ಪಿಯನ್ನು ಮಾಡಿ ಇವತ್ತು ಈ ಮಟ್ಟಕ್ಕೆ ಇದನ್ನು ತಗೊಂಡು ಹೋಗಿ ಇದು ಪ್ರಶಸ್ತಿ ಮಟ್ಟಕ್ಕೆ, ರಾಜ್ಯ ಪ್ರಶಸ್ತಿ ಮಟ್ಟಕ್ಕೆ ಮಾಡುವಂತ ಒಂದು ಕೆಲಸವನ್ನು ನಿರ್ವಹಿಸಿ ಇವತ್ತು ನಮ್ಮ ಕಂಬಾರ ಸಮಾಜದ ಎಲ್ಲರಿಗೂ ಸಹ ಹೆಮ್ಮೆ ಪಡುವಂತ ವಿಷಯನ ಅವರು ಇವತ್ತು ನಮ್ಮ ಕಂಬಾರ ಸಮಾಜಕ್ಕೆ ತಂದು ಕೊಟ್ಟಿದ್ದಾರೆ. ಬಾಲ್ಯದಿಂದನೇ ಬೆಳೆಸ್ಕೊಂಡು ಬಂದು ಈ ಮಟ್ಟಕ್ಕೆ ಅವರು ಬೆಳೆದಾರಂದ್ರೆ ಬಹಳ ಹೆಮ್ಮೆಯಾದ ವಿಷಯ. ಆದ್ರೆ ನಾನು ಕೇಳ್ಕೊಳ್ಳೋದಷ್ಟೇ, ಇನ್ನೂ ಹೆಚ್ಚಿನ ಪ್ರಶಸ್ತಿಯನ್ನು ಪಡೆದು ಇನ್ನೂ ಹೆಚ್ಚಿನ ಇದನ್ನ ಹೆಸರನ್ನ ಗಳಿಸಿ ಇಡೀ ರಾಜ್ಯಾದ್ಯಂತ ಅವರ ಹೆಸರು ಬೆಳಿಬೇಕು. ಮತ್ತು ಕಂಬಾರಿಕೆ ಸಮಾಜದಲ್ಲಿ ಇದ ಗೌರವ ನಾನು ಸರ್ಕಾರ ಕೇಳೋದಷ್ಟೇ, ಇವತ್ತು ನಮ್ಮ ಕಂಬಾರಿಕೆಯಲ್ಲಿ ಏನು ಕೆಲಸದಲ್ಲಿ ಇದು ಇಲ್ಲ, ಅದಕ್ಕೋಸ್ಕರ ಸರ್ಕಾರ ಇದಕ್ಕೆ ಏನಾದರೂ ಒಂದು ಪರಿಹಾರವನ್ನು ಮಾಡಿಕೊಡ್ಬೇಕು.
ನಮ್ಮ ಮಾವ ನಾವೆಲ್ಲರೂ ನಮ್ಮ ಅಜ್ಜರ ಕಾಲದಿಂದ ಎಲ್ಲರೂ ಬರೀ ಕುಲ್ಮಿ ಕೆಲಸವನ್ನು ಮಾಡ್ಕೊತ ಬಂದಿದ್ದೀವಿ. ರೈತರು ಅದು ನಮ್ಮ ಕುಲ್ಮಿಯರು ಏನಂತ ಯಾರಿಗೂ ಗೊತ್ತಿದ್ದಿಲ್ಲ. ನಮ್ಮ ಮಾವರು ಬಂದು ಕುಲ್ಮಿಯರ್ ಅಂದ್ರೆ ಏನು, ಕುಲ್ಮಿಯರಿಂದ ಏನೇನು ಆಗುತ್ತೆ ಅಂತ ಒಂದು ತೋರಿಸ್ಕೊಟ್ಟಿದ್ದಾರೆ.
ನಮ್ಮ ಮಾವರು ಒಳ್ಳೆಯ ಒಂದು ಕೆಲಸ ಮಾಡಿದ್ದಕ್ಕೆ ಅವ್ರಿಗೆ ನೋಡಬೇಕು, ಮಾತಾಡ್ಸ್ಬೇಕಂತ ನಾವು ಬಂದಿದ್ದೀವಿ ಅಲ್ಲಿದ್ದ ದಾವಣಗೆರೆಯಿಂದ. ನಮ್ಮ ಅಜ್ಜವ್ರ ಕಾಲದಾಗ 200 ವರ್ಷದಿಂದ ಮಾಡ್ಕೊಂತ ಬಂದವರು. ಯಾರು ಕುಲ್ಮೇರ್ ಈ ಥರ ಕೆಲಸ ಮಾಡ್ತಾರೆ, ಕುಲ್ಮೇರು ಯೂಸ್ ಆಗ್ತಿದ್ದಾರೆ ಅಂದರೆ ಇವರು ಅದು ಯೂಸ್ ಆಗಿರೋದು ಏನಂತ ತೋರಿಸ್ಕೊಟ್ಟಿದ್ದಾರೆ. ಕುಲ್ಮೆ ಕೆಲಸ ಒಂದು ಬರೀ ಮಾಡ್ಕೊಂತ ಬಂದು ಅವರು ಓದಿ ಮಾಡಿ ನಮ್ಮ ಮಾವರು ಪರಶುರಾಮ್ ಪವಾರ್ದವರು ಮುದ್ದೇಬಾಳಲ್ಲಿ ಅವ್ರು ಮಾಡಿಕೊಟ್ಟಿದ್ದಕ್ಕೆ ನಮಗೆ ಹೆಮ್ಮೆ ಅದು ಖುಷಿ ಆಗುತ್ತೆ. ಅವ್ರಿಗೆ ರಾಜಶ್ರೀ ಪರಿಸ್ಥಿತಿ ಬಂದಿದ್ದಕ್ಕೆ ನಮ್ಮ ಇಡೀ ತೇರ್ಮದಲ್ಲೇ ಯಾರು ನಮ್ಮ ರಿಲೇಷನ್ನಾಗೆ ಯಾರೂ ತಂದಿಲ್ಲ. ನಮ್ಮ ಅಜ್ಜರ ಕಾಲದಾಗಿಂದ ಬರೀ ಕುಲ್ಮೆಯಲ್ಲೇ ಮಾಡ್ಕೊಂಡು ಬಂದಿದ್ದವ್ರತು ಅವರಿಗೆ ರಾಜಶ್ರೀ ಪರಿಸ್ಥಿತಿ ಬಂದಿದ್ದಕ್ಕೆ ನಮಗೆ ಖುಷಿಯಾಗಿ ನೋಡಿ ಅಲ್ಲಿ ತನಕ ಇಲ್ಲಿ ಬಂದಿದ್ದೇವೆ. ಅವ್ರಿಗೆ ಒಂದು ನಮಸ್ಕಾರ ಮಾಡ್ತೀವಿ.
ನಮ್ಮ ಗಿಸಾಡಿ ಸಮಾಜದಲ್ಲಿ ಎಲ್ಲರೂ ಬರೀ ಕಮ್ಮಾರಿಕೆ ಕೆಲಸ, ಈ ವೆಲ್ಡಿಂಗ್ ಕೆಲಸದಲ್ಲೇ ಸೀಮಿತವಾಗಿದ್ದವ್ರು ಎಲ್ಲರೂ. ಅದು ನಮ್ಮನ್ನೆಲ್ಲರನ್ನು ಬಿಟ್ಟು ಹೊಸ ಉದ್ಯಮವನ್ನು ಸೃಷ್ಟಿ ಮಾಡಿದವರು ಶ್ರೀಯುತ ಮುದ್ದೇಬಿಹಾಳ ತಾಲೂಕಿನ ಪರಶುರಾಮ್ ಪವಾರ್. ಅವರು ನಮಗೆ ಸಂಬಂಧದಲ್ಲಿ ಅಣ್ಣ ಆಗ್ತಾರೆ. ನಮ್ಮೆಲ್ಲ ಯುವಕರಿಗೆ ಮಾರ್ಗದರ್ಶಕರಾಗಿ ಹೊಸ ಉದ್ಯಮವನ್ನು ಸೃಷ್ಟಿ ಮಾಡುವಲ್ಲಿ ಅವ್ರು ಮುಂದೋಗಿದ್ದಾರೆ. ಅವರೆಲ್ಲ ಹಿಂಬಾಲಕರಾಗಿ ನಾವು ಅದನ್ನ ಹಿಂಬಾಲಿಸ್ಕೊಂಡು ಹೋಗ್ಬೇಕು ಅನ್ನೋ ಆಶೆನ ಇಟ್ಕೊಂತೀನಿ. ಅವರಿಗೆ ಇದೇನು ಕನ್ನಡ Rajyotsava ಪ್ರಶಸ್ತಿ ಬಂದಿದೆ, ಅದಕ್ಕೆ ತುಂಬ ಸಂತೋಷವಿದೆ ನಮಗೆ ಮನಸ್ಸಲ್ಲಿ. ಆದರೆ ಅವ್ರಿಗೆ ಇನ್ನೂ ಹೆಚ್ಚಿನ ಪ್ರಶಸ್ತಿಗಳು ಲಭಿಸ್ಲಿ, ಆ ದೇವರವರಿಗೆ ಆಯುಸ್ಸು, ಆರೋಗ್ಯ, ಯಶಸ್ಸು ಹೀಗೆ ಕೊಡಲಿ.
ಸಾಲು ಮರದ ತಿಮ್ಮಕ್ಕ ಸಾಲು ಸಾಲಾಗಿ ಮರಗಳನ್ನ ಹೇಗೆ ಹಚ್ಚಿ ಪರಿಸರ ಪ್ರೇಮಿ ಎಂದು ಖ್ಯಾತ ಆದರೋ, ಹಾಗೆಯೇ ಕಂಬಾರ ಸಮಾಜದಲ್ಲಿ ಶ್ರೀಯುತ ಪರಶುರಾಮ್ ಪವಾರ್ ಅವರು ಸಾಲು ಸಾಲು ಮರಗಳನ್ನ ಉಳಿಸಿ ಕಬ್ಬಿಣದ ರಥಗಳನ್ನ 400ಕ್ಕೂ ಹೆಚ್ಚು ಕಬ್ಬಿಣದ ಮಹಾರಥಗಳನ್ನ ನಿರ್ಮಿಸಿ ತುಂಬಾ ಒಂದು ಹೆಸರು ಮಾಡಿದ್ದಾರೆ. ಸೊ ಅವರಿಗೆ ಕರ್ನಾಟಕ Rajyotsava ಪ್ರಶಸ್ತಿಯನ್ನ ಕೊಟ್ಟು 2002ರಲ್ಲಿ ಕರ್ನಾಟಕ ರಾಜ್ಯವು ಅವರಿಗೆ ಗುರುತಿಸಿದೆ. ಕೇಂದ್ರ ಸರ್ಕಾರವು ಪದ್ಮಶ್ರೀ ಪ್ರಶಸ್ತಿಯನ್ನ ಶ್ರೀಯುತ ಪರಶುರಾಮ್ ಪವಾರ್ ಅವರಿಗೆ ಕೊಟ್ಟು ಗೌರವಿಸಬೇಕೆಂದು ಕಂಬಾರ ಸಮಾಜದಿಂದ ಕೇಳಿಕೊಳ್ಳುತ್ತೇನೆ.
ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳದಲ್ಲಿರುವ ಪರಶುರಾಮ ಅವರು ಕಳೆದ 20 ವರ್ಷಗಳಿಂದ ಕಬ್ಬಿಣದ ರಥಗಳ ನಿರ್ಮಾಣದಲ್ಲಿ ತೊಡಗಿಸಿಕೊಂಡಿದ್ದಾರೆ.
ಇವತ್ತು ಎಲ್ಲ ನಿಮ್ಮ ಸಮಾಜದಿಂದ ಎಲ್ಲ ಬಂದಿದ್ದಾರೆ. ಇವತ್ತು ನಿಮ್ಮ ಮಾಡುವಂಥ ವೃತ್ತಿಗೆ, ಇವತ್ತು ನಿಮಗೆ ಮಾಡುವಂಥ ವೃತ್ತಿಗೆ ನಿಮಗೆ ಇವತ್ತು ನಿಮಗೆ ಹೆಮ್ಮೆ ಅನ್ನಿಸ್ತಾ ಇದೆ. ಇವತ್ತು ನಿಮ್ಮ ಸಮಾಜದವರೆಲ್ಲ ಬಂದಿದ್ದಾರೆ. ನಿಮ್ಮ ಸಮಾಜದವ್ರು ಬಂದವರಿಗೆ ಅವ್ರಿಗೆ ಏನಂತ ಹೇಳಕ್ಕೆ ಇಷ್ಟಪಡ್ತೀರಿ?
ನಾನು ಇಷ್ಟು ದೂರ ಬಂದಿರತಕ್ಕಂಥ ನಮ್ಮ ಸಮಾಜದ ಅನೇಕ ಹಿರಿಯರು ಬಂದಿದ್ದಾರೆ.
ನಮ್ಮ ಹಿರಿಯರಾದ ಶ್ರೀ ಲಕ್ಷ್ಮಣ್ ಚವ್ಹಾಣ್ ಬಂದಿದ್ದಾರೆ ಕೊಪ್ಪಳದಿಂದ. ಹಾಗೆಯೇ ಅಣ್ಣಿಗೇರಿಯಿಂದ ಶಿವಾಜಿ ಸಾಳುಕಿಯವರು ಬಂದಿದ್ದಾರೆ, ರಮೇಶ್ ಸಾಳುಕಿಯವರು ಬಂದಿದ್ದಾರೆ, ಬೈಲಹೊಂಗಲದಿಂದ ಧನರಾಜ್ ಚವ್ಹಾಣ್ ಬಂದಿದ್ದಾರೆ, ಬಿಜಾಪುರದಿಂದ ಮುಕುಂದ್ ಪವಾರ್, ಬಾಗಲಕೋಟೆಯಿಂದ ಪರಶುರಾಮ್ ಸಾಳುಂಕೆ, ದಾವಣಗೆರೆಯಿಂದ ಪರಶುರಾಮ್ ಚವ್ಹಾಣ್, ಹರಿಹರ ಭೀಮಾಜಿ ಪವಾರ್, ಶಿವಮೊಗ್ಗದಿಂದ ಆಂಜನೇಯ ಸಾಳುಂಕೆ, ಸುನೀಲ್ ಸಾಳುಂಕೆ ಹಾಗೂ ವಿನೋದ್ ಪವಾರ್ ಇವರು ಇಷ್ಟು ಜನ ಬಂದಿದ್ದಾರೆ. ಇನ್ನೂ ಅನೇಕರು ಬಂದಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಅವರಿಗೆಲ್ಲ ತುಂಬ ಹೃದಯದಿಂದ ನಮ್ಮ ಎಲ್ಲ ನಮ್ಮ ಸಹೋದರರ ಪರವಾಗಿ, ನಮ್ಮ ಮನೆಯ ಎಲ್ಲ ಸದಸ್ಯರ ಪರವಾಗಿ ನಾನು ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ನೀವು ಮುಂಚೆ ಮಾಡ್ತಾ ಇದ್ದಿದ್ದು ವೃತ್ತಿ ಕುಲ್ಮೆ ಕೆಲಸ.
ಕುಲ್ಮೆ ಕೆಲಸ ಅಂದರೆ ನಮ್ಮ
ಆ್ಯಕ್ಚುಲಿ ನಿಮ್ಮ ಮೂಲತಃ ಬಂದ್ಬಿಟ್ಟು ಬುಡಕಟ್ಟು ಜನಾಂಗ ಗಿಸಾಡಿ ಅಂತೇಳಿ.
ಹೌದು,
ನೀವು ಗಿಸಾಡಿ ಜನಾಂಗ ಮತ್ತು ಅದರಲ್ಲೇ ಇದ್ಬಿಟ್ಟು ಇವತ್ತು ಮಾಡ್ಕೊಂಡು ಕುಲುಮೆ ಕೆಲಸ ಮಾಡ್ಕೊಂತ ಬಂದು ಇದು ನಿಮಗೆ ಹೆಂಗೆ ಒಲಿತು?
ನಮ್ಮ ಪೂರ್ವಾರ್ಜಿತ ಕೆಲಸ ಅಂದರೆ ಕುಲ್ಮೆ ಕಮ್ಮಾರಿಕೆ ಕೆಲಸ. ರೈತರಿಗೆ ಬೇಕಾಗ್ತಕ್ಕಂಥ ಈ ಕೃಷಿಗೆ ಬೇಕಾಗ್ತಕ್ಕಂಥ ಉಪಕರಣಗಳನ್ನು ನಾವು ಮಾಡ್ತಿದ್ವಿ. ಅದರ ಜೊತೆಗೆ ನಾವು 1987ರಲ್ಲಿ ಈ ವೆಲ್ಡಿಂಗ್ ವರ್ಕ್ಶಾಪನ್ನು ಪ್ರಾರಂಭ ಮಾಡಿದ್ವಿ. ಒಂದು 1980ನೇ ಈ ಒಂದು ದಶಕದಲ್ಲಿ, 90ನೇ ದಶಕದಲ್ಲಿ ಸಾರಿ, ನಮ್ಮ ನೆರವೆಂಚಿಯ ನನ್ನ ಪೂಜ್ಯ ಗುರುಗಳು ಶ್ರೀ ನಾಗಪ್ಪ ಪೋಲೇಶಿ ಅನ್ನುವಂಥವ್ರು, ಅವರು ನಿವೃತ್ತ ಶಿಕ್ಷಕರವರು. ಆವಾಗ ಬಂದು ಒಂದು ಈ ಜೋಳದ ದಂಟಿನ ಒಂದು ಇದು ಇರುತ್ತೆ, ಅವಾಗ ಬೆಂಡು ಅಂತ ಹೇಳ್ತಾರೆ, ಯಾವ ರೀತಿ ಥರ್ಮಾಕೋಲ್ ಇರುತ್ತಲ್ಲ, ಆ ಒಂದು ಬೆಂಡನ್ನು ತೆಗೆದು ಅವರೊಂದು ಸಣ್ಣ ರಥ ಮಾಡ್ಕೊಂಡು ಬಂದಿದ್ರು. ಈ ಆಕಾರದ ರಥವನ್ನು ಮಾಡಬೇಕು ಅಂತ ನನಗೆ ಹೇಳಿದ್ರು. ನಾನು ಯಾವತ್ತೂ ಆ ಒಂದು ಕೆಲಸ ಮಾಡಿದವರಲ್ಲ ನಾವು. ಆದರೆ ಅವರು ಯಾವ ರೀತಿ ನಮ್ಮ ರವೀಂದ್ರನಾಥ್ ಠಾಗೂರ್ ಹೇಳ್ತಾರೆ, ಕರುಣಾಳು ಬಾ ಬೆಳಕೆ ಮುಸುಕಿದಿ ಮಬ್ಬಿನಲ್ಲಿ ಕೈ ಹಿಡಿದು ನಡೆಸೆನ್ನನು ಅಂತ ಹೇಳ್ತಾರೆ. ಹಾಗೆಯೇ ನನ್ನ ಗುರುಗಳು ಪ್ರತಿಯೊಂದು ಹಂತದಲ್ಲಿ ಒಂದು ಇಂಚು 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 ಕೂಡ ತಪ್ಪಾಗದೇನೆ ಆ ಒಂದು ರಥ ಕಾರ್ಯದಲ್ಲಿ ನನ್ನನ್ನು ಅಚ್ಚುಕಟ್ಟಾಗಿ ಕಲಿಸಿ ನನ್ನನ್ನು ಭೇಷೆನಿಸಿದರು. ಅವರಿಗೆ ಎಷ್ಟು ಕೃತಜ್ಞತೆ ಹೇಳಿದರೂ ಸಾಲದು. ಇವತ್ತಿಗೂ ಅವರು ನನಗೆ ಮಾರ್ಗದರ್ಶನ ಮಾಡ್ತಾರೆ. ನಾವು ಅವ್ರಿಗೆ ಕೃತಜ್ಞರಾಗಿದ್ದೇವೆ.
ಮೊದಲನೇ ರಥ ಮಾಡಿದಾಗ ನೀವು ಯಾವ ಮಠಕ್ಕೆ ಮಾಡಿಕೊಟ್ಟಿದ್ದು, ಯಾವ ದೇವಸ್ಥಾನಕ್ಕೆ, ಯಾವ ಜಿಲ್ಲೆಗೆ?
ನಮ್ಮದೇ ಜಿಲ್ಲೆ ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕಿನ ಇಲ್ಲೇ ಪಕ್ಕದಲ್ಲೇ
ಅಂದರೆ ವಿಜಯಪುರ ಇವಾಗ ಸ್ಟಾರ್ಟ್ ಆಗಿದ್ದು, ಆ್ಯಕ್ಚುಲಿ ಬಿಜಾಪುರ.
ಬಿಜಾಪುರ, ಹಾಂ ಬಿಜಾಪುರ ಜಿಲ್ಲೆ, ಬಿಜಾಪುರ ಜಿಲ್ಲೆನೇ, ಇಲ್ಲಿ ನಮ್ಮ ತಾಲೂಕನೇ, ಮುದ್ದೇಬಿಹಾಳ ತಾಲೂಕನೇ.
ನಮ್ಮ ಪಕ್ಕದಲ್ಲೇ 14 ಕಿಲೋಮೀಟರ್ದಲ್ಲಿ ಇರ್ತಕ್ಕಂಥ ನರಬೆಂಚಿ ಗ್ರಾಮಕ್ಕೆ, ಅಲ್ಲಿ ಶ್ರೀ ಎಚ್ಚರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಆ ಒಂದು ರಥವನ್ನು ಮಾಡಿಕೊಟ್ಟಿವಿ.
ಎಷ್ಟು ಅಡಿ ರಥ?
ಅದು 15 ಅಡಿ ರಥ.
ಅದು ಮಾಡಲಿಕ್ಕೆ ಎಷ್ಟು ಸಮಯ ತಗೊಂತು?
ಸುಮಾರು ಒಂದು ಅಷ್ಟು ಸಣ್ಣ ರಥಕ್ಕೆ ಅಂದರೆ ಪ್ರಥಮ ರಥ ಅಲ್ಲ, ಹೀಗಾಗಿ ನಾವು ಒಂದು ವರ್ಷಕ್ಕಿಂತ ಹೆಚ್ಚು ಅವಧಿಯಲ್ಲಿ ತಗೊಳ್ಬೇಕಾಯ್ತು. ಅದಕ್ಕೆ ಒಂದು ವರ್ಷಕ್ಕಿಂತ ಹೆಚ್ಚಿನ ಅವಧಿಯಲ್ಲಿ ಆ ರಥವನ್ನು ನಾವು ನಿರ್ಮಾಣ ಮಾಡಿದ್ವಿ.
ಎಷ್ಟು ಜನ ಸೇರಿ ಮಾಡೋವಂಥ ಕೆಲಸ ಅದು?
ನನ್ನ ಸಹೋದರರು, ನಾವು 4 ಜನ ಸಹೋದರರು, ಹೀಗಾಗಿ 4 ಜನ ಕೂಡ ಅದನ್ನು ಕೆಲಸ ಮಾಡಿದ್ವಿ ನಾವು.
ಎಲ್ಲ ಎಲ್ಲ ರಥ ಶಿಲ್ಪಿಗಳೇ.
ಎಲ್ಲ ರಥಶಿಲ್ಪಿಗಳಿದ್ದಾರೆ, ನಾವೆಲ್ಲರೂ ಕೂಡು ಕುಟುಂಬನೇ ನಮ್ಮದು.
ರಥ ಮತ್ತು ಬೇರೆ ಬೇರೆ ಅದು ಮಾಡಿಕೊಟ್ಟಂಥ ಅವಕಾಶ ಆದಮೇಲೆ ಬೇರೆ ಬೇರೆ ಕಡೆಯಿಂದ ಎಲ್ಲೆಲ್ಲಿಂದ ಬಂತು?
ದೇವರ ಕೃಪೆಯಿಂದ ನಮಗೆ ಆ ರಥ ಯಶಸ್ವಿ ಆಯಿತು. ಅದು ಮಾಡಬೇಕಾದ್ರೆ ಪ್ರತಿಯೊಂದು ಹಂತದಲ್ಲಿ ಸಮಸ್ಯೆ ಆಗ್ತಿತ್ತು. ಯಾಕಂದರೆ ನಮಗೆ ಅಭ್ಯಾಸ ಇರಲಿಲ್ಲ. ನಾವಿಂಥ ಕಿಟಕಿ ಗೇಟುಗಳನ್ನು ಮಾಡುವಂಥವ್ರು ನಾವು. ಮತ್ತು ಯಾವತ್ತೂ ನಾವು ರಥವನ್ನು ದೂರ್ಲಿಂದ ನೋಡಿದವ್ರು ಅಷ್ಟೇ. ಆದರೆ ಹತ್ತಿರ ಹೋಗಿ ಇದನ್ನು ಮಾಡಬೇಕು, ಹೀಗೆ ಮಾಡಬೇಕು, ಇದರ ಆಕಾರ ಇಷ್ಟು ಬರುತ್ತೆ, ರಥ ಚಕ್ರ ಇಷ್ಟಿರಬೇಕು, ಇಷ್ಟು ಈ ಅಳತೆ ಇರಬೇಕು, ಅದಕ್ಕೆ ಅದು 5 ಅಂಕಣ ಇರಬೇಕು, ಏನೂ ಗೊತ್ತಿಲ್ಲಲ್ಲ. ಪ್ರತಿಯೊಂದಕ್ಕೂ ನಾವು 100ಕ್ಕೆ 100 ನಾವು ಅವಲಂಬನೆ ಅಂದರೆ ನಮ್ಮ ಪೂಜ್ಯ ನಾಗಪ್ಪಯ್ಯ ಗುರುಗಳಿಗೆ ನಾವು ಅವಲಂಬನೆ. ಅವರು ಹೆಚ್ಚೆಚ್ಚಿಗೂ ನಮಗೆ ಮಾರ್ಗದರ್ಶನ ಮಾಡಿದರು. ಅದಕ್ಕೆ ಪೂರಕವಾಗಿ ನನ್ನೆಲ್ಲ ಸಹೋದರರು 100ಕ್ಕೆ 100 ಅದರಲ್ಲಿ ತೊಡಗಿಸಿಕೊಂಡು ಆ ಒಂದು ಕಾರ್ಯವನ್ನು ಯಶಸ್ವಿ ಮಾಡಿದ್ವಿ. ಮೈಸೂರು ಜಿಲ್ಲೆ ಒಂದು, ಕೊಡಗು ಜಿಲ್ಲೆ ಹೊರತುಪಡಿಸಿ ಎಲ್ಲ ಜಿಲ್ಲೆಯಲ್ಲಿ ನಮ್ಮ ರಥಗಳು ಇದ್ದಾವೆ. ಹಾಗೆಯೇ ಗೋವಾ ರಾಜ್ಯದಲ್ಲಿ 2 ರಥ ಇದೆ. ಅಲ್ಲಿ ಮಹಾರಾಷ್ಟ್ರದಲ್ಲಿ ಒಂದು ಎರಡಿದೆ. ತೆಲಂಗಾಣ ಒಂದು 3-4 ರಥ ನಾವು ಮಾಡಿಕೊಟ್ಟಿದ್ದೀವಿ. ಹಾಗೆ ಆಂಧ್ರದಲ್ಲಿ ಒಂದು 6-7ಕ್ಕಿಂತ ಹೆಚ್ಚು ರಥ ನಾವು ಈ ಪ್ರದೇಶಕ್ಕೆ ಮಾಡಿಕೊಟ್ಟಿದ್ದೀವಿ.
ಮರದ ರಥ ನೋಡಿ, ಮರದ ರಥ ಎಳಿಲಿಕ್ಕೆ ತುಂಬ ಇದಾಗತ್ತೆ, ಅದು ತುಂಬ ಖರ್ಚಾಗತ್ತೆ, ಇದು ಖರ್ಚು ಕಡಿಮೆ ಆಗುತ್ತೆ.
ಹೌದು ಹೌದು, ಭಾಳ ಕಡಿಮೆ ಆಗುತ್ತೆ ಖರ್ಚು.
ಹಾಗಾಗಿ ಈ ರಥನೂ ತುಂಬ ಬಾಳಿಕೆ ಬರುತ್ತೆ.
ಹಾಂ, ಖಂಡಿತವಾಗಿ ನೀವು ಹೇಳಿದ ಪ್ರಶ್ನೆ ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ನಾನು ನಿಮಗೊಂದು ಉದಾಹರಣೆ ಹೇಳ್ತೇನೆ. ಮರದ ರಥಕ್ಕೂ ಕಬ್ಬಿಣದ ರಥಕ್ಕೂ ಏನು ವ್ಯತ್ಯಾಸ ಅಂತ. ಮರದ ರಥಕ್ಕೆ ಸುಮಾರು ನೂರಾರು ಒಳ್ಳೆಯ ಗಿಡಗಳನ್ನು ಬೆಳೆದಿರ್ತಕ್ಕಂಥ ದೊಡ್ಡ ದೊಡ್ಡ ಗಿಡಗಳನ್ನು ಕತ್ತರಿಸಿ ಮಾಡಬೇಕಾಗುತ್ತೆ. ಒಂದು ಪರಿಸರಕ್ಕೆ ಹಾನಿ ಆಗ್ತದೆ.
ಹೌದು,
ಹಾಗೆ ಎರಡನೇದಾಗಿ ಮತ್ತು ಅದಕ್ಕೆ ಬಹಳ ಖರ್ಚು ಬರುತ್ತೆ. ಒಳ್ಳೆ ಕಟ್ಟಿಗೆನೇ ಬೇಕು ಅದಕ್ಕೆ,
ಆದರೆ ಇಂಥ ಮರನೇ ಬೇಕು ಅದಕ್ಕೆ.
ಇಂಥ ಮರನೇ ಬೇಕು. ಮತ್ತು ಅದಕ್ಕೆ ಒಂದು 6-7 ವರ್ಷದಲ್ಲಿ ಅದರದ ಒಂದು ಆ ಪರಿವರ್ತನೆ ಶುರು ಆಗುತ್ತೆ. ಸಣ್ಣ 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 ಕಿರಿಕಿರಿ ಬರ್ತವೆ, ಅದಕ್ಕೆಲ್ಲ ಹಗ್ಗ ಕಟ್ಟಬೇಕು. ಪ್ರತಿ ವರ್ಷನೇ ಹಿಂಗೆ ಒಂದು ಸುಮಾರು ಒಂದು 20-30 ವರ್ಷ ತಕ್ಷಣ ಅದು ಒಂದು ತುಕ್ಕು ಹಿಡಿಲಿಕ್ಕೆ ಶುರು ಆಗುತ್ತೆ, ಅಂದರೆ ಲೂಸ್ ಆಗ್ಲಿಕ್ಕೆ ಶುರು ಆಗುತ್ತೆ. ಆದರೆ ಕಬ್ಬಿಣ ರಥ ಇದರ ಒಂದು ಶೇಕಡ ಸುಮಾರು 20% ಕೂಡ ಖರ್ಚಾಗಲ್ಲ ಕಟ್ಟಿಗೆ ರಥಕ್ಕೆ.
ಇದು ಮಾಡೋಂಥ ರಥಕ್ಕೆ ಎಷ್ಟು kg ಬರ್ಬೋದು?
ತೂಕ?
ಸರ್, ಸಾಧಾರಣ ನಮಗೆ ಹೇಳಬೇಕಂದ್ರೆ ನಮಗೆ 21 ಅಡಿಯ ರಥಕ್ಕೆ ಸುಮಾರು ಒಂದು 6 ಟನ್ ಕಬ್ಬಿಣ ಬೇಕಾಗುತ್ತೆ.
ಹ್ಞೂ. ಮರದ ರಥ ಎಳಿಲಿಕ್ಕೂ ತುಂಬ ಕಷ್ಟ ಆಗುತ್ತೆ ಜಾತ್ರೆ ಟೈಮಲ್ಲಿ.
ಹೌದು, ಇಲ್ಲ,
ಈ ರಥ ಎಳಿಲಿಕ್ಕೆ ಕಷ್ಟ ಆಗಲ್ಲ, ತುಂಬ ಹಗುರವಾಗಿ ಇದಾಗುತ್ತೆ.
ಸುಲಭವಾಗಿ ಬರುತ್ತೆ. ಯಾಕೆ ಬುಷ್ ಹಾಕಿರ್ತೀವಿ ರೀ, ಸಹಜವಾಗಿ ಜಗ್ಬೋದು, ಸ್ವಲ್ಪ ಜನನೇ ಜಗ್ಬೋದು.
ಹ್ಞೂ.
ಮತ್ತು ಉಳಿದವರೆಲ್ಲ ನೋಡಿ ಅದನ್ನು ಖುಷಿ ಪಡ್ತಾರೆ.
ಎಲ್ಲೋ ಅನಾಹುತ ಎಲ್ಲೋ ಇದಾಗಿಲ್ಲ.
ಇನ್ನೂ ತನಕ ಯಾವುದು ಅನಾಹುತ ಆಗಿಲ್ಲ. ನಾವು ಅನಾಹುತ ಆಗ್ಲಾರ್ದಂಗೆ ಅವ್ರಿಗೆ ರಥದೇನು ಕಮಿಟಿಯವ್ರು ಇರ್ತಾರಲ್ರಿ, ಅವ್ರಿಗೆ ಈ ಥರ ಆದರೆ ಹಿಂಗಾಗುತ್ತೆ, ಈ ಥರ ತಪ್ಪು ತಪ್ಪಾಗಿ ನೀವು ರಥ ಕಾರ್ಯಕ್ರಮ ನೀವು ಮಾಡಿದರೆ ಈ ರೀತಿ ಅನಾಹುತ ಆಗ್ತಕ್ಕಂತಹ ಸಂದರ್ಭ ಇರುತ್ತೆ. ಅದಕ್ಕಾಗಿ ಅವ್ರಿಗೆ ಎಲ್ಲ ಸೂಚನೆಗಳನ್ನು ನಾವು ಬರದೇ ಕೊಟ್ಬಿಡ್ತೀವಿ. ಮತ್ತು ಅಲ್ಲೇ ಪ್ರತ್ಯಕ್ಷ ಮೊದಲನೇ ರಥೋತ್ಸವಕ್ಕೆ ಹೋಗಿ ನಾವು ಅಲ್ಲಿ ಭಾಗವಹಿಸ್ತೀವಿ. ಪ್ರತ್ಯಕ್ಷವಾಗಿ ಆ ಒಂದು ರಥೋತ್ಸವ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿ ಅವ್ರಿಗೆಲ್ಲ ಮಾಹಿತಿ ಕೊಡ್ತೀವಿ.
ಈಗ ನಿಮ್ಮ ಇದು ರಥ ಶಿಲ್ಪಿ ರಥ ಮಾಡೋ ಇದಕ್ಕೆ ಬೇರೆ ಬೇರೆ ಮಠ ಇದರಿಂದ ಎಲ್ಲ ಸ್ವಾಮೀಜಿಗಳೆಲ್ಲ ಬಂದಿದ್ದಾರೆ. ನಿಮ್ಮ ರಥ ಇದಕ್ಕೆ ತುಂಬ ಪೂಜೆನೂ ಕೂಡ ಕೊಟ್ಟಿದ್ದಾರೆ.
ಶ್ರೀಗಳು,
ಬಾಳೆ ಒಂದವರು ರಂಭಾಪುರಿ ಗುರುಜಿಗಳು ಕೂಡ ಬಂದಿದ್ದಾರೆ.
ಹೌದು ಹೌದು, ಭಾಳಷ್ಟು ಜನ ಶ್ರೀಗಳು ಬಂದಿದ್ದಾರೆ. ರಂಭಾಪುರಿ ಶ್ರೀಗಳು ಬಂದಿದ್ದಾರೆ, ಉಜ್ಜಯಿನಿ ಶ್ರೀಗಳು ಬಂದಿದ್ದಾರೆ, ಹಾಗೆ ಇನ್ನೂ ದೊಡ್ಡ ದೊಡ್ಡ ಶ್ರೀಗಳು, ಪೇಜಾವರ ಶ್ರೀಗಳು ಬಂದು ಹೋಗಿದ್ದಾರೆ.
ಅಂದರೆ ಉಡುಪಿಗೂ ಕೂಡ ಹೋಗಿದ್ದು ಇದಾಗಿದೆಯಾ?
ಇಲ್ರಿ, ಅವ್ರು ಬಂದು ನೋಡ್ಕೊಂಡು ಹೋದ್ರು.
ಇನ್ನೂ ಆಗಿಲ್ಲ, ಕೆಲಸ ಆಗಿಲ್ಲ.
ಅಂದರೆ ರಥ ಇಲ್ಲಿ ಕಾರ್ಯಕ್ರಮ ಆಗುತ್ತೆ ಹೋದ್ರು. ಹೀಗಾಗಿ ಎಲ್ಲ ಕಡೆ ಸರ್ಸಾಧಾರಣ ನಮ್ಮ ರಥ ಕಾರ್ಯ ಎಲ್ಲ ಕಡೆ ಪರಿಚಯ ಇದೆ. ಆಯ್ತಾ?
ನಿಮಗೆ ರಾಜ್ಯ ಪ್ರಶಸ್ತಿ ಸಿಕ್ತು, ಅದು ಎಷ್ಟನೇ ಇದರಲ್ಲಿ ಸಿಕ್ಕಿದ್ದು, ಯಾವ ರಥಕ್ಕೋಸ್ಕರ, ಹೆಂಗೆ ಗುರುತಿಸಿದ್ರು ಸರ್ಕಾರ?
ಅಂದರೆ ನಾವು ಅನೇಕ ಬಾರಿ ರಾಜ್ಯೋತ್ಸವಕ್ಕೆ ನನ್ನ ಅನೇಕ ಮಿತ್ರರು, ಬೇರೆ ಬೇರೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಅನೇಕ ಮಿತ್ರರು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಆ ಅರ್ಜಿಗಳನ್ನು ಹಾಕ್ತಾಯಿದ್ರು, ಇವ್ರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಡಿ ಅಂತಂದು. ಆದರೆ ಅದಕ್ಕೆ ಅದರದ್ದೇ ಆದಂಥ ನಿಯಮಗಳು ಇರೋದ್ರಿಂದ ವಯಸ್ಸಿನ ನಿಯಮ ಇಂತಿಷ್ಟು ಆಗಬೇಕು, ಅದನ್ನೆಲ್ಲ ಚೆಕ್ಔಟ್ ಆಗಬೇಕು, ಪರಿಶೀಲನೆ ಆಗಬೇಕು, ಈ ರೀತಿ ಅನೇಕ ಸಮಸ್ಯೆಗಳಿದ್ದವು. ಹಾಗಾಗಿ ಒಂದು ವಯಸ್ಸು ಒಂದು 60 ವರ್ಷ ಆದಮೇಲೆ ಪ್ರಶಸ್ತಿ ಕೊಡ್ತಕ್ಕಂಥ ಅವ್ರದ್ದೇ ನಿಯಮಗಳಿದೆ.
ಹೌದು.
ಆ ನಿಯಮ ಬಂದಾಗ ಅವರು ಖಂಡಿತವಾಗಿ ನಾನು ಕರೆದು ಕೊಟ್ಟರು ಅವರು ಆ ವರ್ಷ ಮತ್ತು ಅದರ ಹಿಂದಿನ ವರ್ಷ 22 ಮತ್ತು 23 ನಾನು ಅರ್ಜಿನೇ ಹಾಕಿರಲಿಲ್ಲ. ಆದರೆ ಘನ ಸರ್ಕಾರ ಆವಾಗ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಶ್ರೀಯುತ ಬಸವರಾಜ ಬೊಮ್ಮಾಯಿಯವರು ಅವರು ನಮಗೆಲ್ಲ ಕರೆದು ಪ್ರಶಸ್ತಿಗಳನ್ನು ಕೊಟ್ಟು ಸನ್ಮಾನ ಮಾಡಿದರು. ಅವ್ರಿಗೂ ಈ ಸಂದರ್ಭದಲ್ಲಿ ನಾನು ಅವರಿಗೆ ನಮ್ಮ ಮನೆತನದ ಎಲ್ಲ ಸದಸ್ಯರ ಪರವಾಗಿ, ನಮ್ಮ ಸಹೋದರರ ಪರವಾಗಿ ನಾನು ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ.
ಸರ್ಕಾರಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಮುಖ್ಯವಾಗಿ ಹೇಳಬೇಕಂದ್ರೆ ಕಂಬಾರ ಸಮಾಜ ಇವತ್ತು ಕರ್ನಾಟಕದಲ್ಲಿ ತುಂಬ ಹಿಂದುಳಿದಿದೆ.
ನಾನು ಇನ್ನೊಂದು ತಮಗೆ ಸರ್ಕಾರಕ್ಕೆ ನಾನು ಮನವಿ ಮಾಡೋದೇನೆಂದರೆ, ಇವತ್ತು ಗಿಸಾಡಿ ಸಮಾಜನೂ ಅಂತಾರೆ ನಮಗೆ, ಭಾಳ ಹಿಂದುಳಿದಿದೆ ಸಮಾಜ,
ಅಂದರೆ ಗಿಸಾಡಿ ಪ್ರವರ್ಗ ಒಂದು ಅಲೆಮಾರಿ ಬುಡಕಟ್ಟು ಜನಾಂಗಕ್ಕೆ ಸೇರುತ್ತೆ.
ಬುಡಕಟ್ಟು ಜನಾಂಗ ಆಗಿದೆ. ಆದರೆ ಸರ್ಕಾರದಿಂದ ಇವತ್ತಿನ ತನಕ ನಮಗೆ ಯಾವುದೇ ಸವಲತ್ತುಗಳು ಸಿಗ್ತಾ ಇಲ್ಲ. ಇವತ್ತು ನನ್ನ ಸಮಾಜ ಕಡಿಮೆ, ಅತ್ಯಂತ ಕಡಿಮೆ ಸಂಖ್ಯೆಯಲ್ಲಿರ್ತಕ್ಕಂಥ ಸಮಾಜ. ಇವತ್ತು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಬಹಳ ಹಿಂದುಳಿದಿದೆ. ಅದಕ್ಕೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಈ ಸಮಾಜದ ಕಡೆ ಸ್ವಲ್ಪ ಕರುಣೆಯ ಕಣ್ಣೆತ್ತಿ ನೋಡ್ಬೇಕಂತ ನಾ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಕಬ್ಬಿಣದ ರಥ ಮಾಡೋದು ಅಂದರೆ ಇದೊಂದು ಸಾಮಾಜಿಕ ಸಾಮರಸ್ಯ ಕಾಪಾಡ್ತಕ್ಕಂತಹ ಕೆಲಸ ಆಗಿದೆ. ದಯವಿಟ್ಟು ಇದೊಂದು ದೊಡ್ಡ ಕಾರ್ಯ ಇದೊಂದು ಆಗ್ತಾ ಇದೆ, ಇದಕ್ಕೆ ತಾವೆಲ್ಲ ಬೆಂಬಲ ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಕಮ್ಮಾರಿಕೆ ಇದರಲ್ಲಿ ರಥ ಇದಕ್ಕೆ ಯಾರೂ ಇಲ್ಲ. ರಥ ಮಾಡೋರು ಮರದ ರಥ ಮಾಡೋರು ಸಿಗ್ತಾರೆ, ಕಬ್ಬಿಣದ ರಥ ಮಾಡೋ ಇದರಲ್ಲಿ ಯಾರೂ ರಾಜ್ಯದಲ್ಲಿ ಯಾರೂ ಇಲ್ಲ. ಅಂದರೆ ಮುದ್ದೇಬಿಹಾಳಲ್ಲಿ ವಿಜಯಪುರ ಡಿಸ್ಟಿಕಲ್ಲಿ ಇದು ಒಬ್ಬರೇ ಇರೋದು ಈಗ.
ಆದರೆ ಈ ಕಲೆಯನ್ನು ನಮ್ಮ ಸಮಾಜದ ಅನೇಕ ನಮ್ಮ ಸಮಾಜದವರು ಈ ಕಲೆಯನ್ನು ಕಲಿಬೇಕು. ಇವತ್ತು ಆಧುನಿಕ ಭರಾಟೆಯಲ್ಲಿ ನಮ್ಮ ಕುಲುಮೆಯ ಕೆಲಸ ಸಂಪೂರ್ಣವಾಗಿ ವಿನಾಶಿಸುತ್ತಾ ಇದೆ. ನಾವಾದರೂ ಕೈಕಟ್ಟಿ ಕುಂದಿರಬಾರ್ದು. ನಮ್ಮ ನಮ್ಮ ಉದ್ಯೋಗದೊಳಗೆ ನಾವು ಹೊಸದನ್ನು ಸಂಶೋಧನೆ ಮಾಡಿ ನಾವು ಈ ಉದ್ಯಮ ವಲಯಕ್ಕೆ ಬರಬೇಕಂತ ನಮ್ಮೆಲ್ಲ ಸಮಾಜದ ಬಾಂಧವರಿಗೆ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.